ಅಕ್ರಮ ಸಾರಾಯಿ ಮಾರಾಟ ಮಾಡುವವರ ವಿರುದ್ಧ ರೊಚ್ಚಿಗೆದ್ದ ಮಿಣಜಗಿ ಗ್ರಾಮದ ಮಹಿಳೆಯರು. ಈ ಘಟನೆ ನಡೆದಿದ್ದು ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಮಿಣಜಗಿ ಗ್ರಾಮದಲ್ಲಿ. ಅಕ್ರಮ ಮದ್ಯ ಮಾರಾಟ ಅಬಕಾರಿ ಇಲಾಖೆ ಅಧಿಕಾರಿಗಳು ಮೌನ ವಹಿಸಿದ್ದಾರೆ. ಮಿಣಜಗಿ ಗ್ರಾಮದಲ್ಲಿ ಸಣ್ಣ ಸಣ್ಣ ಯುವಕರು ತಮ್ಮ ಮನೆಯ ಗಂಡಂದಿರು ದುಶ್ಚಟಕ್ಕೆ ಬಲಿಯಾಗ್ತಾ ಇರುವುದನ್ನು ವಿರೋಧಿಸಿ ಮಹಿಳೆಯರು ಪ್ರತಿಭಟನೆ ಮಾಡಿದರು. ಈ ಅಕ್ರಮ ಮದ್ಯ ಮಾರಾಟದಿಂದ ನಮ್ಮ ಕುಟುಂಬಗಳು ಬೀದಿಗೆ ಬಂದಿವೆ ಅಂತ ಮಹಿಳೆಯರು ತೀವ್ರವಾಗಿ ಆಕ್ರೋಶ ವ್ಯಕ್ತಪಡಿಸಿದರು. ಒಂದು ಮದ್ಯ ಮಾರಾಟವನ್ನು ನಿಲ್ಲಿಸಿ ಅಂತ 112 ಪೊಲೀಸ್ ಸಹಾಯವಾಣಿಗೆ ಕರೆ ಮಾಡಿ ದೂರು ಸಲ್ಲಿಸಿದರು. ಮಿಣಜಗಿ ಗ್ರಾಮಕ್ಕೆ ಬಂದ ಪೊಲೀಸರು ಸಾರಾಯಿಯನ್ನು ವಶಕ್ಕೆ ಪಡೆದು ಸಾರಾಯಿ ಮಾರಾಟ ಮಾಡುವವರ ವಿರುದ್ಧ ದೂರನ್ನು ದಾಖಲಿಸಿಕೊಂಡಿದ್ದಾರೆ. ವರದಿ ಬಂದೇನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಅಲ್ಲಿ ನೀವು ಕರ್ಕೊ ಹೋಗ್ಬೇಕು ನೀವು. ಈಗ ಎಲ್ಲ ಎಲ್ಲ ಅಂಗಡಿ ಊರಾಗ ಕರ್ಕೊ ಹೋಗ್ಬೇಕು ನೀವು. ಗಂಡ ಮಕ್ಳು ನೀವು ಹೆಣ್ಮಕ್ಳು ಇರ್ತಾರ, ಊರಾನು ಕರ್ಕೊ ಹೋಗ್ಬೇಕು. ಈಗ ಅಲ್ಲಿ ಎಲ್ಲ ಅಂಗಡಿ ಹೋಗ್ಬೇಕು ನೀವು. ಕೈ ಇಟ್ರು ಅಲ್ಲ ಹೋಗ್ಬೇಕು. ಇಲ್ಲಿ ಈಗ ಇಲ್ಲಿ ಅಡ್ಸ್ಬಾರ್ದು, ಅಲ್ಲಿ ಊರಾಗ ಅಡ್ಸ್ಬೇಕು. ನೀ ಯಾವ ಊರಾಕಿ? ಊರಾಗ ಯಾರು ಅಲ್ಲಿ ಅಡ್ಸ್ರಿ, ಇಲ್ಲಿ ಅಡ್ಸ್ಬೇಡ್ರಿ. ಊರಾಗ ಒಂದ್ರ ಅಡ್ಸ್ರಿ.
ಯಾರ?